Welcome to Lepakshi Temple, which is also known as Veerabhadra Temple.
ದೇವಸ್ಥಾನದಲ್ಲಿರಂತ pillars basement ಇಂದ ಬರಲ್ಲ, ಅದು ಫ್ಲೋಟ್ ಆಗುತ್ತಂತೆ.
And this is the pillar where you can see like dupatta complete ಆಗಿ ಈಚೆ ಬರ್ತಾ ಇದೆ.
ಮನೆ ಕಟ್ಟಬೇಕಾದ್ರೆ ಬೇಸ್ಮೆಂಟ್ ಇಂದಾನೆ ಪಿಲ್ಲರ್ ಬರ್ಬೇಕು. ಪಿಲ್ಲರ್ಗಂತ ಬೇಸ್ಮೆಂಟ್ ನ 6 ಅಡಿ, 8 ಅಡಿ, 12 ಅಡಿ, 20 ಅಡಿನೂ ತೋಡಿರೋದ್ ನೋಡಿದೀರಾ. ಬಟ್ ಈ ದೇವಸ್ಥಾನದಲ್ಲಿರಂತ ಪಿಲ್ಲರ್ಸ್ ಬೇಸ್ಮೆಂಟ್ ಇಂದ ಬರಲ್ಲ, ಅದು ಫ್ಲೋಟ್ ಆಗುತ್ತಂತೆ.
ಈ ಕಂಪ್ಲೀಟ್ ಟೆಂಪಲ್ ಅಲ್ಲಿ ಸಾಕಷ್ಟು ಪಿಲ್ಲರ್ಸ್ ಇದೆ, if you can see, but there is only one pillar which is still not touching the ground, and ಆ ಪಿಲ್ಲರು ಫ್ಲೋಟ್ ಆಗ್ತಾ ಇರೋದು ವಿತ್ ಪ್ರೂಫ್ ನಾನ್ ನಿಮಗ್ ತೋರಿಸ್ತೀನಿ ಬನ್ನಿ. And this is the pillar where you can see like dupatta complete ಆಗಿ ಈಚೆ ಬರ್ತಾ ಇದೆ. And this is how the floating pillar look like.
ಅಲ್ಲಿ the British invaded our country ಏನಾಯ್ತು ಅಂತಂದ್ರೆ, ಈ ಪಿಲ್ಲರ್ ಎಲ್ಲಾನು ನೀವು ನೋಡಿದ್ರೆ ಇದೆಲ್ಲ ಸ್ಟ್ರೈಟ್ ಆಗಿ ಅಂದ್ರೆ 90 ಡಿಗ್ರಿನಲ್ಲಿ ನಿಂತಿರುತ್ತೆ ಈ ಎಲ್ಲಾ ಸೀಲಿಂಗ್ಸ್ ನೆಲ್ಲ ಇಟ್ಕೊಂಡು. ಬಟ್ ಇದೊಂದು ಪಿಲ್ಲರ್ ನೋಡಿದ್ರೆ ಅದು ಸ್ಲೈಟ್ ಆಗಿ ಸ್ಲ್ಯಾಂಟ್ ಆಗಿರುತ್ತೆ, ಅಂದ್ರೆ ಮೂವ್ ಆಗಿರುತ್ತೆ. ಏನಕ್ಕೆ ಅಂತಂದ್ರೆ ಬ್ರಿಟಿಷರ್ಸ್ ನಮ್ ದೇಶಕ್ಕೆ ಬಂದಾಗ ಅವ್ರು ತುಂಬಾ ಈ ಪಿಲ್ಲರ್ನ ಮೂವ್ ಮಾಡಕ್ ಟ್ರೈ ಮಾಡಿದ್ರಂತೆ. ಅದೊಂದು ಪಿಲ್ಲರ್ ಮೂವ್ ಮಾಡಿದ್ರೆ ಈ ಎಂಟೈರ್ ಸೀಲಿಂಗು ಶೇಕ್ ಆಗಕ್ ಸ್ಟಾರ್ಟ್ ಆಯ್ತಂತೆ. ಸೊ ಆದ್ರಿಂದ ಅವರು ಅದನ್ನ ಹಾಗೆ ಬಿಟ್ಟಿದ್ದಾರೆ. But this pillar, as you can see, you can ಇದ್ರ ಅಡಿಲಿ ನೀವು ಒಂದು ಸಣ್ಣ ಬಟ್ಟೆನ ಈ ಕಡೆಯಿಂದ ಹಾಕಿ ಆ ಕಡೆ ತೆಗಿಬಹುದು, ಆ ತರ ಫ್ಲೋಟ್ ಆಗ್ತಾ ಇದೆ. ಈ ಪಿಲ್ಲರ್ ಎಲ್ಲಾನು ಗ್ರೌಂಡ್ಗೆ ಅಟ್ಯಾಚ್ ಆಗಿದೆ ನೀವು ನೋಡಿದ್ರೆ, ಬಟ್ ಅದು ಮಾತ್ರ ಗ್ಯಾಪ್ ಇದೆ.
ಅದನ್ನ ನಾವು ಮಾತ್ರ ಅಲ್ಲ, ಇನ್ನ ತುಂಬಾ ಜನ ಚೆಕ್ ಮಾಡಿ ನೋಡ್ತಾ ಇದ್ರು.
ನಾವು ಟ್ರೈ ಮಾಡಿದ್ಮೇಲೆ.
ಅದು ಈ ಪಿಲ್ಲರ್ನ ನೋಡ್ತಾ ನೋಡ್ತಾ ತುಂಬ ಮಿಸ್ಟೀರಿಯಸ್ ಅನ್ನಿಸ್ತು. ಬಟ್ ಅದ್ರ ಜೊತೆಗೆ ಇದನ್ನ ಹೇಗೆ ಮಾಡಿರ್ತಾರೆ ಅಂತ ಅಂದ್ಬಿಟ್ಟು ಇಂಟರ್ನೆಟಲ್ಲಿ ತುಂಬ ಹುಡ್ಕಿದ್ವಿ, ನಮಗೆ ಯಾವುದು ಆನ್ಸರ್ ಪ್ರಾಪರಾಗಿ ಸಿಕ್ಕಿಲ್ಲ. ಬಟ್ ಅಲ್ಲೇ ಕೂತ್ಕೊಂಡು ಸುಮಾರು ಒಂದು 15 ವೀಡಿಯೋ ಹತ್ತತ್ರ ಚೆಕ್ ಮಾಡಿದ್ವಿ. ತುಂಬ ಜನ ನಾರ್ತ್ ಇಂಡಿಯನ್ಸ್ ಕೂಡ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದಾರೆ, ಈ ಪಿಲ್ಲರ್ ಫ್ಲೋಟ್ ಆಗ್ತಾ ಇದೆ, this is very mystery ಅಂತನ್ಬಿಟ್ಟು. But ಒಂದು ವಿಡಿಯೋನಲ್ಲಿ ಇದಕ್ಕೆ ಬೇಕಾಗಿರೋಂಥ ಆನ್ಸರ್ ಸಿಕ್ತು. ಆ ಆನ್ಸರ್ ಏನು ಅಂತ ನಿಮ್ಮ ಕಣ್ಮುಂದೆ ಇದೆ ನೋಡಿ.
ಫುಲ್ ಆ ಕಡೆ ತೆಗೀರಿ, ಹೇಳಿರಿ ಈ ಕಡೆಗೆ ಹೇಳಿರಿ, ಹೇಳಿರಿ ಫುಲ್.
ಬರಲ್ಲ ಗುರು.
ಸರ್ ಈ ಕಡೆ ಬನ್ನಿ ನೀವು.
Okay, like this.
ಹಾ, see.
See guys, if you can see, ಆ ಕಡೆ ಎಲ್ಲ ಫುಲ್ ಫ್ಲೋಟಿಂಗ್ ಆಗ್ತಿದೆ ಪಿಲ್ಲರ್ ಇದು. ಬಟ್ ಸೆಂಟರ್ ಅಲ್ಲಿ ಮಾತ್ರ there is one hook. ಇಲ್ಲಿ ಬಟ್ಟೆ ಸಿಕ್ಕಾಕೊಂಡ್ರು ಎಡ್ಜ್ ಅಲ್ಲಿ ದುಪಟ್ಟ ಬರ್ತಾ ಇಲ್ಲ ಈಚೆ. So there is only a small tiny hook which is holding this entire pillar.
ಆ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಎಂತೆಂಥ ಒಳ್ಳೆ ಸ್ಕಿಲ್ಫುಲ್ ಆಗಿರೋಂಥ ಶಿಲ್ಪಿಗಳಿದ್ರು ಅನ್ನೋದಕ್ಕೆ ಒಂದು ಒಳ್ಳೆ ಎಕ್ಸಾಂಪಲ್ಲು ಈ ಫೋಟೋನಲ್ಲಿ ನೋಡ್ಬೋದು ನೀವು. ಈ ಥರ ಒಂದು ಪಿನ್ನ ಆ ಪಿಲ್ಲರಿಂದ ಭೂಮಿಯೊಳಗೆ ಊತಾಕಿದ್ದಾರೆ, ಆದ್ರಿಂದ ಆ ಪಿಲ್ಲರು ಆ ಥರ ನಿಂತಿದೆ.